ಜಯವಾಗಲಿ. ಮತ್ತೆ ಓಕೆ, ಸ್ವಲ್ಪ ಎಲ್ಲ ಟಾವಲ್ ತಿರುಗಿಸ್ರಪ್ಪ ಇನ್ನೊಂದ್ಸರಿ. ರೈತ ತಾಯಂದಿರಿಗೆ, ಎಲ್ಲ ರೈತ ಮುಖಂಡರಿಗೆ, ನಿವೃತ್ತ ಸೈನಿಕರಿಗೆ ಸಾಕ್ ಸರ, ಮಾಧ್ಯಮದವ್ರು ಸಾಕ್ರಿ. ಎಸ್ ಸರ್, ಧನ್ಯವಾದಗಳು. ಸ್ವಲ್ಪ ನೀವೆಲ್ಲ ಹಿಂದಿನವ್ರೆಲ್ಲ ಕೊಡ್ರಿ ಸರ್, ಒಬ್ರು ಬಿಟ್ಟು ಎಲ್ಲ ಕೂತ್ಬಿಡ್ರಿ. ಪಯ್ಯ ಸರ್ ಸುಮ್ ಕೊಡ್ರಿ ಒಂದ್ ನಿಮಿಷ. ನಮ್ಮ ಗುರ್ಲಾಪುರ ವೇದಿಕೆ ಹತ್ತು ದಿನಗಳ ಕಾಲ ಒಂದೇ ಒಂದು ಸಣ್ಣ ಗದ್ದಲ ಆಗದ ರೀತಿಯೊಳಗ ಡಿಪಾರ್ಟ್ಮೆಂಟ್ ಅವ್ರ ಎಲ್ಲಾ ಸಹಕಾರ ಕೊಟ್ಟು ರೈತಿಗೆ ಇವತ್ತು ಮುನ್ನೂರು ರೂಪಾಯಿ ಬೆಲೆ ಸಿಗಬೇಕಾದ್ರೆ ಎಲ್ಲರೂ ಕಾರಣೀಭೂತರದಾರ. ಎಲ್ಲಾ ರೈತ ಮುಖಂಡರು, ಮಾಧ್ಯಮದವರು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಸಹಕಾರ ಕೊಡ್ತು ಅಂತಂದ್ರ ಪ್ರತಿಯೊಂದು ಅದನ್ನ ಹೇಳುವಂಗಿಲ್ಲ. ಹತ್ತು ದಿನಗಳ ಕಾಲ ನಮಗೆ ಸಂಪೂರ್ಣ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಜಿಲ್ಲೆ ಎಸ್ ಪಿ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡೀರಿ. ಸರ್ ಬರ್ರಿ ಮಲ್ಲಪ್ಪಣ್ಣ, ಶಿವರಾಜ್ ದೇಶ್ಮುಖ್ ಅವರು ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಆತ್ಮೀಯರಾಗಿರ್ತಕ್ಕಂಥ ಶಿವರಾಜ್ ದೇಶ್ಮುಖ್ ಅವರು ನೋಡ್ರಿ, ನಮ್ಮ ರೈತ ಸಂಘಟನೆ ಒಳಗೆ ಎಂತೆಂಥವ್ರು ಅದಾರ. ನೂರಾರು ಸಾವಿರಾರು ಎಕರೆ ಭೂಮಿ ಅದ, ಯಾರು ಒಂದು ಗುಂಟೆ ಜಾಗ.
ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯ ಯಾವ ರಾಜಕೀಯ ವ್ಯಕ್ತಿಗಳು ಕೂಡ ಮಾಡ್ತಾ ಇಲ್ಲ, ಯಾವ ಸರ್ಕಾರಗಳು ಕೂಡ ಮಾಡ್ತಾ ಇಲ್ಲ. ಮುಂಬರುವ ಶಶಿಕಾಂತ್ ಗುರೂಜಿ ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ರಚನೆ ಆಗ್ತಕ್ಕಂತ ಸಂದರ್ಭ ಬರುತ್ತೆ. ರೈತರ ನಾನು ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ನಾನು ತಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ಶಶಿಕಾಂತ್ ಗುರೂಜಿ ಅವರಿಗೆ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ದೇಶ್ಮುಖ್ ಅವರಿಗೆ ಧನ್ಯವಾದಗಳು.
ಇನ್ನುಳಿದವ್ರು ಅಲ್ಲೇ ಕುತ್ಕೋರಿ.